ಇನ್ನು ಸಿಎಂ siddaramaiah ರಿಂದಲೇ ಡಿನ್ನರ್ ಪಾಲಿಟಿಕ್ಸ್ ನಡೀತಾ ಇದೆಯಾ? ಸಚಿವರಿಗೆ ಔತಣಕೂಟ ಏರ್ಪಡಿಸಿರುವ siddaramaiah ನವರು ಇನ್ನು ಸಚಿವ ಸಂಪುಟ ಸರ್ಜರಿಗೆ ಮುಂದಾಗಿದ್ದಾರೆ ಮುಖ್ಯಮಂತ್ರಿ. ಮೀಟಿಂಗ್ ಬೆನ್ನಲ್ಲೇ ಇದೀಗ ಸಚಿವ ಸ್ಥಾನಕ್ಕೆ ಶಾಸಕರ ಪೈಪೋಟಿ ನಡೀತಾ ಇದೆಯಾ? ಸಚಿವರಿಗೆ ಔತಣಕೂಟ ಏರ್ಪಡಿಸಿದ್ರು siddaramaiah ನವರು. ಸಚಿವ ಸಂಪುಟ ಸರ್ಜರಿಗೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರಾ? ಮೀಟಿಂಗ್ ಬೆನ್ನಲ್ಲೇ ಸಚಿವ ಸ್ಥಾನಕ್ಕೆ ಶಾಸಕರು ಪೈಪೋಟಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಹಿರಿಯ ಕಿರಿಯ ಶಾಸಕರಿಂದ ಸಚಿವ ಸ್ಥಾನಕ್ಕೆ ಲಾಭಿ ಪಡೆದುಕೊಳ್ಳಬಹುದು. ಇನ್ನು ಹೈಕಮಾಂಡ್ ಕಡೆ ಬೆರಳು ತೋರಿಸುವ ಸಿಎಂ ಡಿಸಿಎಂ ಸಂಪುಟದಿಂದ ಹೊರನಡೆಯಬೇಕಾದ ಸಚಿವರಿಗೆ ಏನೆಲ್ಲ ಪ್ಲಾನಿಂಗ್ಸ್ ಮಾಡಲಾಗ್ತಾ ಇದೆ? ಡಿನ್ನರ್ ಪಾಲಿಟಿಕ್ಸ್ ನಡೆಸಿದ್ರ? ಸಚಿವರಿಗೆ ಔತಣಕೂಟವನ್ನ ಏರ್ಪಡಿಸಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಸೊ ದಲಿತ ಸಿಎಂ ಅನ್ನುವಂತಹ ಕೂಗು ಒಂದ್ ಕಡೆ ಕೇಳಿ ಬರ್ತಾ ಇದೆ. ಇನ್ನು ಏನಾದರೂ ಬದಲಾವಣೆ ಆಗತ್ತೆ ಅನ್ನೋದಾದ್ರೆ ಸೊ ಅಹಿಂದ ಅಸ್ತ್ರವನ್ನ ಪ್ಲೇ ಮಾಡಿ ಅಂತ ಸೂಚನೆ ಕೂಡ ಕೊಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೈಕಮಾಂಡ್ ಕಡೆ ಬೆರಳು ತೋರಿಸ್ತಾ ಇದ್ದಾರೆ ಸಿಎಂ ಡಿಸಿಎಂ. ಸದ್ಯಕ್ಕೆ ಸಚಿವ ಸಂಪುಟ ಸರ್ಜರಿಗೆ ಮುಂದಾಗಿದ್ದಾರೆ ಮುಖ್ಯಮಂತ್ರಿ. ಮೀಟಿಂಗ್ ಬೆನ್ನಲ್ಲೇ ಸಚಿವ ಸ್ಥಾನಕ್ಕೆ ಶಾಸಕರ ಮಧ್ಯೆ ಪೈಪೋಟಿ ಕೂಡ. ಸಿಎಂ ಔತಣಕೂಟ ಬಳಿಕ ದೆಹಲಿಗೆ ತೆರಳೋದಕ್ಕೆ ಸಚಿವರು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಒಂದ್ ಕಡೆ ಕ್ಯಾಬಿನೆಟ್ ಸಹೋದ್ಯೋಗಿಗಳಿಗೆ ಸಿಎಂ ಡಿನ್ನರ್ ಆಯೋಜನೆ ಕೂಡ ಮಾಡಿದ್ದಾರೆ. ಸಿಎಂ ಏನ್ ಸಂದೇಶ ನೀಡಲಿದ್ದಾರೆ ಅನ್ನೋದೇ ಕುತೂಹಲ. ನಂತರ ದೆಹಲಿಗೆ ತೆರಳಿ ವರಿಷ್ಠರ ಭೇಟಿಗೂ ಕೂಡ ಸಜ್ಜಾಗಿದ್ದಾರೆ ಸಚಿವರು. ಸಚಿವರಾಗಿ ಮುಂದುವರಿಯುವ ಲೆಕ್ಕಾಚಾರದಲ್ಲಿ ಮಿನಿಸ್ಟರ್ಸ್ ಒಂದ್ ಕಡೆ ಸಚಿವ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ನಾನಾ ಲೆಕ್ಕಾಚಾರಗಳನ್ನು ಹಾಕ್ತಿದ್ದಾರೆ. ಇತ್ತ ಹಿರಿತನ ಲೋಕಸಭಾ ಚುನಾವಣೆಯಲ್ಲಿ ಸೋಲು ಗೆಲುವು ಎದ್ದಿದೆ. ಜಾತಿ ಹಾಗೂ ಪ್ರದೇಶವಾರು ಲೆಕ್ಕಾಚಾರದಲ್ಲಿ ಕೆಲ ಶಾಸಕರಿದ್ದಾರೆ. ಇತ್ತ ಸಚಿವ ಸ್ಥಾನವನ್ನ ಉಳಿಸಿಕೊಳ್ಳೋದಕ್ಕೆ ಪೈಪೋಟಿ ಕೂಡ ನಡೀತಾ ಇರುವಂಥದ್ದು. ಸಿಎಂ ಔತಣಕೂಟದ ಬಳಿಕ ದೆಹಲಿಗೆ ತೆರಳುವುದಕ್ಕೆ ಸಚಿವರು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಸಿಎಂ ಏನ್ ಸಂದೇಶ ನೀಡ್ತಾರೆ ಅನ್ನೋದೇ ಸಾಕಷ್ಟು ಕುತೂಹಲಕಾರಿ ಅಂಶ ಆಗಿದೆ. ಇನ್ನು ಮುಂದುವರೆದಿದೆ ಡೊನಾಲ್ಡ್ ಟ್ರಂಪ್ ತೆರಿಗೆಯ ಯುದ್ಧ. ಚೀನಾ ಮೇಲೆ 100% ಸುಂಕ ಹೇರಿದೆ ಅಮೆರಿಕ. ನೊಬೆಲ್ ಪ್ರಶಸ್ತಿ ಸಿಗದ ಕೋಪ ಬೇರೆ ಒಂದ್ ಕಡೆ, ಅದನ್ನ ತೀರಿಸ್ಕೊಂಡ್ರ ಟ್ರಂಪ್ ಅನ್ನುವಂತಹ ಪ್ರಶ್ನೆ ಎದುರಾಗುತ್ತೆ. ಬಲಿ ಬಕ್ರನಾದ ಚೀನಾ ಮೇಲೆ ಡೊನಾಲ್ಡ್ ಟ್ರಂಪ್ ಸೇಡನ್ನ ತೀರಿಸ್ಕೊಳ್ತಾ ಇದ್ದಾರಾ? ತೆರಿಗೆ ಜೊತೆ ಚೀನಾದ ರಫ್ತು ಮೇಲೆಯೂ ಕೂಡ ನಿಯಂತ್ರಣ. ವ್ಯಾಪಾರದಲ್ಲಿ ಚೀನಾ ಆಕ್ರಮಣಕಾರಿ ನಿಲುವು ಹೊಂದಿದೆ ಕೂಡ. ಚೀನಾ ಮೇಲೆ 100% ಹೆಚ್ಚುವರಿ ಸುಂಕ ಘೋಷಣೆ ಮಾಡಲಾಗಿದೆ. ನೊಬೆಲ್ ಸಿಗದಿದ್ದಕ್ಕೆ ಟ್ರಂಪ್ ಈ ರೀತಿಯಾಗಿ ತಮ್ಮ ಸೇಡನ್ನು ತೀರಿಸ್ಕೊಳ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ನೊಬೆಲ್ ಪ್ರಶಸ್ತಿ ಸಿಗದ ಕೋಪ. ಒಂದ್ ಕಡೆ ರಫ್ತನ್ನು ಕೂಡ ನಿಲ್ಲಿಸಿರುವಂಥದ್ದು, ಬಲಿಕ ಬಕ್ರನಾದಂತಹ ಚೀನಾ ಮೇಲೆ ಸೇಡನ್ನು ತೀರಿಸ್ಕೊಳ್ತಿದ್ದಾರಾ? ತೆರಿಗೆ ಜೊತೆ ಚೀನಾದ ರಫ್ತು ಮೇಲೆಯೂ ಕೂಡ ನಿಯಂತ್ರಣ ಹೇರಲಾಗಿದೆ. ಟ್ರಂಪ್ ತೆರಿಗೆಯ ಯುದ್ಧ ಇನ್ನೂ ಕೂಡ ಮುಂದುವರಿತಾನೆ ಇದೆ. ಚೀನಾ ಮೇಲೆ 100% ಸುಂಕ ಹೇರಿದೆ ಅಮೆರಿಕ. ನೊಬೆಲ್ ಪ್ರಶಸ್ತಿ ಸಿಗದ ಕೋಪವನ್ನು ತೀರಿಸ್ಕೊಳ್ತಿದ್ದಾರಾ ಟ್ರಂಪ್ ಗೊತ್ತಿಲ್ಲ. ಬಲಿಕ ಬಕರನಾದ ಚೀನಾ ಮೇಲೆ ಡೊನಾಲ್ಡ್ ಟ್ರಂಪ್ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಮುಂದಾಗಿರುವಂಥದ್ದು. ತೆರಿಗೆ ಜೊತೆಗೆ ಚೀನಾದ ರಫ್ತು ಮೇಲೆಯೂ ಕೂಡ ನಿಯಂತ್ರಣ. ವ್ಯಾಪಾರದಲ್ಲಿ ಚೀನಾ ಆಕ್ರಮಣಕಾರಿ ನಿಲುವನ್ನು ಹೊಂದಿದೆ. ಚೀನಾ ಮೇಲೆ 100% ಹೆಚ್ಚುವರಿ ಸುಂಕ ಕೂಡ ಘೋಷಣೆ ಮಾಡಿದೆ.